ನೋಡಿ, dk shivakumar ಅವರು ಹೇಳ್ತಿರೋದೇನು ಅಂತಂದ್ರೆ, ಹೈಕಮಾಂಡ್ಗೇನು ನಾವೇ ಹೇಳಬೇಕು ಅಥವಾ ಹೈಕಮಾಂಡ್ನ ಪರವಾಗಿ Mallikarjuna Kharge ಅವರೇ ಇಲ್ಲಿ ಬಂದು ತಿಳ್ಕೊಳ್ಬೇಕು ಅನ್ನೋದೇನಿಲ್ಲ. ದೆಹಲಿಯಲ್ಲಿ ಇದ್ರೂ ಕೂಡ ದೆಹಲಿಯ ನಾಯಕರಿಗೆ ಇಲ್ಲಿಂದ ಎಲ್ಲಾ ಮಾಹಿತಿಗಳು ಕೂಡ ರವಾನೆ ಆಗ್ತಿರುತ್ತೆ. ಇನ್ನು ಮಾಧ್ಯಮಗಳಲ್ಲಿ ಯಾವ ವಿಚಾರ ಚರ್ಚೆ ಆಗ್ತಿದೆ ಅನ್ನೋದ್ರ ಬಗ್ಗೆ ಕೂಡ AICCಯ ಮೀಡಿಯಾ ವಿಂಗ್ ಅದ್ರ ಬಗ್ಗೆ ಒಂದ್ ಕಣ್ಣನ್ನು ಇಟ್ಟೇ ಇರುತ್ತೆ. Mallikarjuna Kharge ಅವರು ಬಂದಿರೋದಕ್ಕೂ ಈಗಾಗ್ತಿರುವ ಮೂಡಾ ವಿಚಾರಕ್ಕೂ ಲಿಂಕ್ ಇಲ್ಲ ಅನ್ನೋ ಅರ್ಥದಲ್ಲಿ dk shivakumar ಅವರು ಮಾತನಾಡಿದ್ರು. ಆದ್ರೆ ಬಹಿರಂಗವಾಗಿ ಇಷ್ಟೇ ಹೇಳಿಕೆಯನ್ನ ನೀಡ್ಲಿಕ್ಕೆ ಸಾಧ್ಯ. ಮೂರನೇ ಕಣ್ಣನ್ನೇನಾದ್ರೂ ಇಟ್ಟಿದ್ಯಾ ಹೈಕಮಾಂಡ್ ಮೂಡಾ ವಿಚಾರದಲ್ಲಿ ಅನ್ನೋ ಅನುಮಾನ ಬರ್ಲಿಕ್ಕೆ ಏನ್ ಕಾರಣ? ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ಅಂಶಗಳನ್ನ ಗಮನಿಸ್ತಾ ಹೋಗೋಣ. ಮೂಡಾ ಹಗರಣದ ಬೆನ್ನಲ್ಲೇ ಇದೀಗ ರಾಜಕೀಯ ಮೇಲಾಟಗಳು ಕೂಡ ಜಾಸ್ತಿ ಆಗ್ತಾ ಇದೆ. ಈ ವಾರದಲ್ಲಿ ಅಂದ್ರೆ ನಾಳೆಯಿಂದ ಪ್ರಾರಂಭವಾಗಿ ಮುಂದಿನ ಒಂದು ವಾರಗಳ ಕಾಲದ ಒಳಗಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಮೂಡಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಲೋಕಾಯುಕ್ತದಿಂದ ತನಿಖೆಯನ್ನ ಎದುರಿಸಿ ಅನ್ನೋ ನೋಟಿಸ್ ಬರೋ ಸಾಧ್ಯತೆ ಇದೆ. ವಿಚಾರಣೆಗೆ ಹಾಜರಾಗಿ ಅಂತ ಹೇಳಿ ನೋಟಿಸ್ ಬರೋ ಸಾಧ್ಯತೆ ಇದೆ. ಇಡಿ ಕೂಡ ಈ ಪ್ರಕರಣದಲ್ಲಿ ತನ್ನ ತನಿಖೆಯನ್ನ ಚುರುಕು ಪಡಿಸುವ ಸಾಧ್ಯತೆಗಳು ಕೂಡ ಇದ್ದೇ ಇದೆ. ಇದರ ನಡುವೆ ಕಾಂಗ್ರೆಸ್ ಪಾಳೆಯದಲ್ಲಿ ಸಿದ್ದರಾಮಯ್ಯನವರ ವಿಚಾರದಲ್ಲಿ ಮೂಡಾ ಹಗರಣ ತೆಗೆದುಕೊಳ್ತಿರುವ ದಿಕ್ಕನ್ನ ಪರಿಗಣಿಸಿ ಆ ಮುಖ್ಯಮಂತ್ರಿ ಕುರ್ಚಿಗಾಗಿ ಕಿತ್ತಾಟ ದಿನ ದಿನಕ್ಕೂ ಮತ್ತೊಂದು ಮಗದೊಂದು ಮಜಲನ್ನ ಪಡೆದುಕೊಳ್ತಾ ಸಾಕ್ತಾ ಇದೆ. ಆದ್ರೆ ಯಾವುದೇ ಕುರ್ಚಿ ಖಾಲಿ ಇಲ್ಲ ಅಂತ ಹೇಳಿ ಖಡಕ್ಕಾಗಿ ಮಾತನಾಡಿದ್ದಾರೆ dk shivakumar ಅವರು. ಮತ್ತೊಂದು ಮಗ್ಗಲಲ್ಲಿ dk shivakumar ಅವರಿಗೆ ಸಿಗಬಹುದಾದ ಕುರ್ಚಿಯನ್ನ, ಸ್ಥಾನಮಾನವನ್ನ ತಪ್ಪಿಸ್ಲಿಕ್ಕೂ ಕೂಡ ಷಡ್ಯಂತರ ನಡೀತಾ ಇದೆಯಾ ಕಾಂಗ್ರೆಸ್ ಪಾಳ್ಯದಲ್ಲಿ? ನಾವು ಗಮನಿಸಿದ್ವಿ, ಇತ್ತೀಚೆಗಷ್ಟೇ ದಲಿತ ನಾಯಕರು, ಕಾಂಗ್ರೆಸ್ ಪಕ್ಷದ ಒಳಗಿರುವ ದಲಿತ ಸಮುದಾಯಕ್ಕೆ ಸಂಬಂಧಪಟ್ಟ ನಾಯಕರು ಪ್ರತ್ಯೇಕವಾಗಿ ಸಭೆಯನ್ನ ನಡೆಸಿದ್ದಾರೆ. ಮೇಲ್ನೋಟಕ್ಕೆ ಅದು ಜಾತಿ ಜನಗಣತಿ ವರದಿಗೆ ಸಂಬಂಧಪಟ್ಟಂತೆ ಹಾಗೆ ಮತ್ತಷ್ಟು ಕಾರ್ಯ ಚಟುವಟಿಕೆಗೆ ಸಂಬಂಧಪಟ್ಟಂತೆ ಅಂತ ಹೇಳಿದ್ರು ಕೂಡ ಸತೀಶ್ ಜಾರಕಿಹೊಳಿ ಅವರು ದೆಹಲಿಗೆ ಹೋಗಿ ಖರ್ಗೆ ಅವರನ್ನ ಭೇಟಿಯಾಗಿ ಬಂದಿದ್ದಾರೆ. ಅವ್ರು ಭೇಟಿಯಾದ ಕೆಲವೇ ದಿನಗಳಲ್ಲಿ ಖರ್ಗೆ ಅವರೇ ರಾಜ್ಯಕ್ಕೆ ಬಂದಿದ್ದಾರೆ. ಇದನ್ನೆಲ್ಲ ಗಮನಿಸಿದಾಗ ಇನ್ ಕೇಸ್ ಸಿದ್ದರಾಮಯ್ಯನವರು ಅನಿವಾರ್ಯವಾಗಿ ಮೂಡಾ ವಿಚಾರಕ್ಕೆ ಸ್ಟೆಪ್ ಡೌನ್ ಆಗುವ, ಮುಖ್ಯಮಂತ್ರಿ ಕುರ್ಚಿಯನ್ನ ಬಿಟ್ಕೊಡುವಂತಹ ಸಂದರ್ಭ ಬಂದಿದ್ದೇ ಆದಲ್ಲಿ ಆ ಕುರ್ಚಿಯಲ್ಲಿ ಕೂಡ್ಲಿಕ್ಕೆ ಯಾವುದೇ ಕಾರಣಕ್ಕೂ dk shivakumar ಅವರಿಗೆ ಅವಕಾಶ ಮಾಡಿಕೊಡ್ಬಾರ್ದು ಅಂತ ಹೇಳಿ ಕಾಂಗ್ರೆಸ್ ಪಕ್ಷದ ಒಳಗೆ ಒಂದು ಗುಂಪು ಶತಪ್ರಯತ್ನ ಮಾಡ್ತಾ ಇದೆ ಅನ್ನೋ ಗುಸುಗುಸು ಕೂಡ ಜೋರಾಗ್ತಾ ಇದೆ. Mallikarjuna Kharge ಅವರೇ ಸಿಎಂ ಆಗೋ ಬಗ್ಗೆ ಕೂಡ ಟಾಕ್ ಇದೆ. ಇನ್ಫ್ಯಾಕ್ಟ್ ಹೀಗೊಂದು ಚರ್ಚೆ ಆಗ್ತಿದೆ ಅನ್ನೋ ಸುದ್ದಿಯನ್ನ ಈ ಮೂಡಾ ಹಗರಣ ಬೆಳಕಿಗೆ ಬಂದ ಕೆಲವೇ ದಿನಗಳಲ್ಲಿ Republic Kannada, if I'm not wrong, July ತಿಂಗಳಲ್ಲೇ ಬಹುಶಃ ಇದ್ರ ಬಗ್ಗೆ ಪ್ರಸ್ತಾಪ ಕೂಡ ಮಾಡಿದ್ವಿ. ಹಿಂಗೊಂದು ಚಿಂತನೆ ಕಾಂಗ್ರೆಸ್ ಪಾಳ್ಯದ ಒಳಗಾಗ್ತಾ ಇದೆ. ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಡೋ ಸಾಧ್ಯತೆ ಇದೆ ಮೂಡಾ ವಿಚಾರದಲ್ಲಿ ಸಿದ್ದರಾಮಯ್ಯನವರಿಗೆ. ಇನ್ ಕೇಸ್ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟು ಮುಖ್ಯಮಂತ್ರಿ ಪದವಿಯನ್ನ ಅನಿವಾರ್ಯವಾಗಿ ಸಿದ್ದರಾಮಯ್ಯ ತ್ಯಾಗ ಮಾಡುವಂತಹ ಪರಿಸ್ಥಿತಿ ಬಂದ್ರೆ Mallikarjuna Kharge ಅವರನ್ನ ಮುಖ್ಯಮಂತ್ರಿ ಮಾಡಬಹುದಾ ಅನ್ನೋ ಆಯಾಮದ ಚಿಂತನೆ ಕಾಂಗ್ರೆಸ್ ಪಾಳ್ಯದಲ್ಲಿ ಪ್ರಾರಂಭ ಆಗಿದೆ ಅನ್ನೋ ಸುದ್ದಿಯನ್ನ ಜುಲೈ ತಿಂಗಳಲ್ಲೇನೆ ಪ್ರಸ್ತಾಪ ಮಾಡಿದೆ republic kannada. ಈಗಲೂ ಕೂಡ ಕಾಂಗ್ರೆಸ್ ಪಾಳ್ಯದ ಒಳಗೆ ಅಂಥದ್ದೇ ಒಂದು ಚರ್ಚೆ ನಡೀತಾ ಇದೆ.
ಕರ್ನಾಟಕದಲ್ಲಿ ಮತ್ತೆ ಮುನ್ನೆಲೆಗೆ ಬರ್ತಾ ಇದೆ ದಲಿತ ಸಿಎಂ ಕೂಗು. ಪರಮೇಶ್ವರ್ ಅವರು, ಮಹದೇವಪ್ಪ, ಸತೀಶ್ ಜಾರಕಿಹೊಳಿ ರಹಸ್ಯ ಸಭೆಗಳ ಮೇಲೆ ಸಭೆಯನ್ನ ನಡೆಸ್ತಿದ್ದಾರೆ. ಇತ್ತೀಚೆಗಷ್ಟೇ Mallikarjuna Kharge ಅವರನ್ನ ಸತೀಶ್ ಜಾರಕಿಹೊಳಿ ಹೋಗಿ ಭೇಟಿ ಕೂಡ ಮಾಡಿ ಬಂದಿದ್ದಾರೆ. ಸತೀಶ್ ಜಾರಕಿಹೊಳಿ ಭೇಟಿ ಬೆನ್ನಲ್ಲೇ ಬೆಂಗಳೂರಿಗೆ ಆಗಮಿಸಿದ್ದಾರೆ Mallikarjuna Kharge. ಇದೆಲ್ಲವನ್ನ ಕೂಡ ನಾವು ಪ್ರತ್ಯೇಕ ಘಟನೆಗಳು ಅಂತ ಗಮನಿಸಬೇಕಾ? ಅಂದ್ರೆ ದಲಿತ ನಾಯಕರ ಸಭೆ ಆಗಿದ್ ಪ್ರತ್ಯೇಕ, ಸತೀಶ್ ಜಾರಕಿಹೊಳಿ ಅವರು ದೆಹಲಿಗೆ ಹೋಗಿ Mallikarjuna Kharge ಅವರನ್ನ ಭೇಟಿಯಾಗಿದ್ ಪ್ರತ್ಯೇಕ, Mallikarjuna Kharge ಅವರು ರಾಜ್ಯಕ್ಕೆ ಬಂದಿದ್ ಪ್ರತ್ಯೇಕ, ಮೂಡಾ ಪ್ರಕರಣಕ್ಕೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ. ಹೀಗೆ ಪರಿಗಣಿಸ್ಲಿಕ್ಕೆ ಸಾಧ್ಯವಾ? ರಾಜಕೀಯದಲ್ಲಿ ಎಲ್ಲವೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಇಂಟರ್ ಲಿಂಕ್ಡ್ ಇರುತ್ತೆ ಅನ್ನೋದಕ್ಕೆ ಇತಿಹಾಸದ ಕೆಲ ಘಟನಾವಳಿಗಳು ಸಾಕ್ಷಿಯಾಗಿ ನಿಂತಿದೆ. ಮುಂದಿನ 2-3 ದಿನಗಳಲ್ಲಿ Mallikarjuna Kharge ಅವರ ಭೇಟಿಗೆ ಹೋಗೋದು ಯಾರ್ಯಾರು ಅನ್ನೋ ಕುತೂಹಲ ಕೂಡ ಪ್ರಾರಂಭ ಆಗಿದೆ. ದೆಹಲಿಲಿದ್ದಾಗ್ಲೇನೆ ಅನೇಕ ನಾಯಕರು ಇಲ್ಲಿಂದ ಹೋಗಲ್ಲಿ ಭೇಟಿಯಾಗಿ ಬಂದ್ರು. ಈಗ ಬೆಂಗಳೂರಿನಲ್ಲೇ ಇರುವ Mallikarjuna Kharge ಅವರನ್ನ ಯಾರೆಲ್ಲ ಭೇಟಿಯಾಗ್ಬೋದು, ಯಾವೆಲ್ಲ ರೀತಿಯ ಚರ್ಚೆ ಆಗ್ಬೋದು, ಇವೆಲ್ಲವೂ ಕೂಡ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಮತ್ತಷ್ಟು ಡೀಟೇಲ್ಸ್ ನೊಂದಿಗೆ ನಮ್ಮ ಪ್ರತಿನಿಧಿ ಬಸವರಾಜ್. ನೋಡಿ, dk shivakumar ಅವರು ಹೇಳ್ತಿರೋದೇನು ಅಂತಂದ್ರೆ, ಹೈಕಮಾಂಡ್ಗೇನು ನಾವೇ ಹೇಳಬೇಕು ಅಥವಾ ಹೈಕಮಾಂಡ್ನ ಪರವಾಗಿ Mallikarjuna Kharge ಅವರೇ ಇಲ್ಲಿ ಬಂದು ತಿಳ್ಕೊಳ್ಬೇಕು ಅನ್ನೋದೇನಿಲ್ಲ. ದೆಹಲಿಯಲ್ಲಿ ಇದ್ರೂ ಕೂಡ ದೆಹಲಿಯ ನಾಯಕರಿಗೆ ಇಲ್ಲಿಂದ ಎಲ್ಲಾ ಮಾಹಿತಿಗಳು ಕೂಡ ರವಾನೆ ಆಗ್ತಿರುತ್ತೆ. ಇನ್ನು ಮಾಧ್ಯಮಗಳಲ್ಲಿ ಯಾವ ವಿಚಾರ ಚರ್ಚೆ ಆಗ್ತಿದೆ ಅನ್ನೋದ್ರ ಬಗ್ಗೆ ಕೂಡ AICCಯ ಮೀಡಿಯಾ ವಿಂಗ್ ಅದ್ರ ಬಗ್ಗೆ ಒಂದ್ ಕಣ್ಣನ್ನು ಇಟ್ಟೇ ಇರುತ್ತೆ. Mallikarjuna Kharge ಅವರು ಬಂದಿರೋದಕ್ಕೂ ಈಗಾಗ್ತಿರುವ ಮೂಡಾ ವಿಚಾರಕ್ಕೂ ಲಿಂಕ್ ಇಲ್ಲ ಅನ್ನೋ ಅರ್ಥದಲ್ಲಿ dk shivakumar ಅವರು ಮಾತನಾಡಿದ್ರು. ಆದ್ರೆ ಬಹಿರಂಗವಾಗಿ ಇಷ್ಟೇ ಹೇಳಿಕೆಯನ್ನ ನೀಡ್ಲಿಕ್ಕೆ ಸಾಧ್ಯ. ಮೂರನೇ ಕಣ್ಣನ್ನೇನಾದ್ರೂ ಇಟ್ಟಿದ್ಯಾ ಹೈಕಮಾಂಡ್ ಮೂಡಾ ವಿಚಾರದಲ್ಲಿ ಅನ್ನೋ ಅನುಮಾನ ಬರ್ಲಿಕ್ಕೆ ಏನ್ ಕಾರಣ? ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ಅಂಶಗಳನ್ನ ಗಮನಿಸ್ತಾ ಹೋಗೋಣ. ಮೂಡಾ ಹಗರಣದ ಬೆನ್ನಲ್ಲೇ ಇದೀಗ ರಾಜಕೀಯ ಮೇಲಾಟಗಳು ಕೂಡ ಜಾಸ್ತಿ ಆಗ್ತಾ ಇದೆ. ಈ ವಾರದಲ್ಲಿ ಅಂದ್ರೆ ನಾಳೆಯಿಂದ ಪ್ರಾರಂಭವಾಗಿ ಮುಂದಿನ ಒಂದು ವಾರಗಳ ಕಾಲದ ಒಳಗಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಮೂಡಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಲೋಕಾಯುಕ್ತದಿಂದ ತನಿಖೆಯನ್ನ ಎದುರಿಸಿ ಅನ್ನೋ ನೋಟಿಸ್ ಬರೋ ಸಾಧ್ಯತೆ ಇದೆ. ವಿಚಾರಣೆಗೆ ಹಾಜರಾಗಿ ಅಂತ ಹೇಳಿ ನೋಟಿಸ್ ಬರೋ ಸಾಧ್ಯತೆ ಇದೆ. ಇಡಿ ಕೂಡ ಈ ಪ್ರಕರಣದಲ್ಲಿ ತನ್ನ ತನಿಖೆಯನ್ನ ಚುರುಕು ಪಡಿಸುವ ಸಾಧ್ಯತೆಗಳು ಕೂಡ ಇದ್ದೇ ಇದೆ. ಇದರ ನಡುವೆ ಕಾಂಗ್ರೆಸ್ ಪಾಳೆಯದಲ್ಲಿ ಸಿದ್ದರಾಮಯ್ಯನವರ ವಿಚಾರದಲ್ಲಿ ಮೂಡಾ ಹಗರಣ ತೆಗೆದುಕೊಳ್ತಿರುವ ದಿಕ್ಕನ್ನ ಪರಿಗಣಿಸಿ ಆ ಮುಖ್ಯಮಂತ್ರಿ ಕುರ್ಚಿಗಾಗಿ ಕಿತ್ತಾಟ ದಿನ ದಿನಕ್ಕೂ ಮತ್ತೊಂದು ಮಗದೊಂದು ಮಜಲನ್ನ ಪಡೆದುಕೊಳ್ತಾ ಸಾಗ್ತಾ ಇದೆ. ಆದ್ರೆ ಯಾವುದೇ ಕುರ್ಚಿ ಖಾಲಿ ಇಲ್ಲ ಅಂತ ಹೇಳಿ ಖಡಕ್ಕಾಗಿ ಮಾತನಾಡಿದ್ದಾರೆ dk shivakumar ಅವರು. ಮತ್ತೊಂದು ಮಗ್ಗಲಲ್ಲಿ dk shivakumar ಅವರಿಗೆ ಸಿಗಬಹುದಾದ ಕುರ್ಚಿಯನ್ನ, ಸ್ಥಾನಮಾನವನ್ನ ತಪ್ಪಿಸ್ಲಿಕ್ಕೂ ಕೂಡ ಷಡ್ಯಂತರ ನಡೀತಾ ಇದೆಯಾ ಕಾಂಗ್ರೆಸ್ ಪಾಳ್ಯದಲ್ಲಿ? ನಾವು ಗಮನಿಸಿದ್ವಿ, ಇತ್ತೀಚೆಗಷ್ಟೇ ದಲಿತ ನಾಯಕರು, ಕಾಂಗ್ರೆಸ್ ಪಕ್ಷದ ಒಳಗಿರುವ ದಲಿತ ಸಮುದಾಯಕ್ಕೆ ಸಂಬಂಧಪಟ್ಟ ನಾಯಕರು ಪ್ರತ್ಯೇಕವಾಗಿ ಸಭೆಯನ್ನ ನಡೆಸಿದ್ದಾರೆ.
ಮೇಲ್ನೋಟಕ್ಕೆ ಅದು ಜಾತಿ ಜನಗಣತಿ ವರದಿಗೆ ಸಂಬಂಧಪಟ್ಟಂತೆ ಹಾಗೆ ಮತ್ತಷ್ಟು ಕಾರ್ಯ ಚಟುವಟಿಕೆಗೆ ಸಂಬಂಧಪಟ್ಟಂತೆ ಅಂತ ಹೇಳಿದ್ರು ಕೂಡ ಸತೀಶ್ ಜಾರಕಿಹೊಳಿ ಅವರು ದೆಹಲಿಗೆ ಹೋಗಿ ಖರ್ಗೆ ಅವರನ್ನ ಭೇಟಿಯಾಗಿ ಬಂದಿದ್ದಾರೆ. ಅವ್ರು ಭೇಟಿಯಾದ ಕೆಲವೇ ದಿನಗಳಲ್ಲಿ ಖರ್ಗೆ ಅವರೇ ರಾಜ್ಯಕ್ಕೆ ಬಂದಿದ್ದಾರೆ. ಇದನ್ನೆಲ್ಲ ಗಮನಿಸಿದಾಗ ಇನ್ ಕೇಸ್ ಸಿದ್ದರಾಮಯ್ಯನವರು ಅನಿವಾರ್ಯವಾಗಿ ಮೂಡಾ ವಿಚಾರಕ್ಕೆ ಸ್ಟೆಪ್ ಡೌನ್ ಆಗುವ, ಮುಖ್ಯಮಂತ್ರಿ ಕುರ್ಚಿಯನ್ನ ಬಿಟ್ಕೊಡುವಂತಹ ಸಂದರ್ಭ ಬಂದಿದ್ದೇ ಆದಲ್ಲಿ ಆ ಕುರ್ಚಿಯಲ್ಲಿ ಕೂಡ್ಲಿಕ್ಕೆ ಯಾವುದೇ ಕಾರಣಕ್ಕೂ dk shivakumar ಅವರಿಗೆ ಅವಕಾಶ ಮಾಡಿಕೊಡ್ಬಾರ್ದು ಅಂತ ಹೇಳಿ ಕಾಂಗ್ರೆಸ್ ಪಕ್ಷದ ಒಳಗೆ ಒಂದು ಗುಂಪು ಶತಪ್ರಯತ್ನ ಮಾಡ್ತಾ ಇದೆ ಅನ್ನೋ ಗುಸುಗುಸು ಕೂಡ ಜೋರಾಗ್ತಾ ಇದೆ. Mallikarjuna Kharge ಅವರೇ ಸಿಎಂ ಆಗೋ ಬಗ್ಗೆ ಕೂಡ ಟಾಕ್ ಇದೆ. ಇನ್ಫ್ಯಾಕ್ಟ್ ಹೀಗೊಂದು ಚರ್ಚೆ ಆಗ್ತಿದೆ ಅನ್ನೋ ಸುದ್ದಿಯನ್ನ ಈ ಮೂಡಾ ಹಗರಣ ಬೆಳಕಿಗೆ ಬಂದ ಕೆಲವೇ ದಿನಗಳಲ್ಲಿ Republic Kannada, if I'm not wrong, July ತಿಂಗಳಲ್ಲೇ ಬಹುಶಃ ಇದ್ರ ಬಗ್ಗೆ ಪ್ರಸ್ತಾಪ ಕೂಡ ಮಾಡಿದ್ವಿ. ಹಿಂಗೊಂದು ಚಿಂತನೆ ಕಾಂಗ್ರೆಸ್ ಪಾಳ್ಯದ ಒಳಗಾಗ್ತಾ ಇದೆ. ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಡೋ ಸಾಧ್ಯತೆ ಇದೆ ಮೂಡಾ ವಿಚಾರದಲ್ಲಿ ಸಿದ್ದರಾಮಯ್ಯನವರಿಗೆ. ಇನ್ ಕೇಸ್ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟು ಮುಖ್ಯಮಂತ್ರಿ ಪದವಿಯನ್ನ ಅನಿವಾರ್ಯವಾಗಿ ಸಿದ್ದರಾಮಯ್ಯ ತ್ಯಾಗ ಮಾಡುವಂತಹ ಪರಿಸ್ಥಿತಿ ಬಂದ್ರೆ Mallikarjuna Kharge ಅವರನ್ನ ಮುಖ್ಯಮಂತ್ರಿ ಮಾಡಬಹುದಾ ಅನ್ನೋ ಆಯಾಮದ ಚಿಂತನೆ ಕಾಂಗ್ರೆಸ್ ಪಾಳ್ಯದಲ್ಲಿ ಪ್ರಾರಂಭ ಆಗಿದೆ ಅನ್ನೋ ಸುದ್ದಿಯನ್ನ ಜುಲೈ ತಿಂಗಳಲ್ಲೇನೆ ಪ್ರಸ್ತಾಪ ಮಾಡಿದೆ republic kannada. ಈಗಲೂ ಕೂಡ ಕಾಂಗ್ರೆಸ್ ಪಾಳ್ಯದ ಒಳಗೆ ಅಂಥದ್ದೇ ಒಂದು ಚರ್ಚೆ ನಡೀತಾ ಇದೆ. ಕರ್ನಾಟಕದಲ್ಲಿ ಮತ್ತೆ ಮುನ್ನೆಲೆಗೆ ಬರ್ತಾ ಇದೆ ದಲಿತ ಸಿಎಂ ಕೂಗು. ಪರಮೇಶ್ವರ್ ಅವರು, ಮಹದೇವಪ್ಪ, ಸತೀಶ್ ಜಾರಕಿಹೊಳಿ ರಹಸ್ಯ ಸಭೆಗಳ ಮೇಲೆ ಸಭೆಯನ್ನ ನಡೆಸ್ತಿದ್ದಾರೆ. ಇತ್ತೀಚೆಗಷ್ಟೇ Mallikarjuna Kharge ಅವರನ್ನ ಸತೀಶ್ ಜಾರಕಿಹೊಳಿ ಹೋಗಿ ಭೇಟಿ ಕೂಡ ಮಾಡಿ ಬಂದಿದ್ದಾರೆ. ಸತೀಶ್ ಜಾರಕಿಹೊಳಿ ಭೇಟಿ ಬೆನ್ನಲ್ಲೇ ಬೆಂಗಳೂರಿಗೆ ಆಗಮಿಸಿದ್ದಾರೆ Mallikarjuna Kharge. ಇದೆಲ್ಲವನ್ನ ಕೂಡ ನಾವು ಪ್ರತ್ಯೇಕ ಘಟನೆಗಳು ಅಂತ ಗಮನಿಸಬೇಕಾ? ಅಂದ್ರೆ ದಲಿತ ನಾಯಕರ ಸಭೆ ಆಗಿದ್ ಪ್ರತ್ಯೇಕ, ಸತೀಶ್ ಜಾರಕಿಹೊಳಿ ಅವರು ದೆಹಲಿಗೆ ಹೋಗಿ Mallikarjuna Kharge ಅವರನ್ನ ಭೇಟಿಯಾಗಿದ್ ಪ್ರತ್ಯೇಕ, Mallikarjuna Kharge ಅವರು ರಾಜ್ಯಕ್ಕೆ ಬಂದಿದ್ ಪ್ರತ್ಯೇಕ, ಮೂಡಾ ಪ್ರಕರಣಕ್ಕೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ. ಹೀಗೆ ಪರಿಗಣಿಸ್ಲಿಕ್ಕೆ ಸಾಧ್ಯವಾ? ರಾಜಕೀಯದಲ್ಲಿ ಎಲ್ಲವೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಇಂಟರ್ ಲಿಂಕ್ಡ್ ಇರುತ್ತೆ ಅನ್ನೋದಕ್ಕೆ ಇತಿಹಾಸದ ಕೆಲ ಘಟನಾವಳಿಗಳು ಸಾಕ್ಷಿಯಾಗಿ ನಿಂತಿದೆ. ಮುಂದಿನ 2-3 ದಿನಗಳಲ್ಲಿ Mallikarjuna Kharge ಅವರ ಭೇಟಿಗೆ ಹೋಗೋದು ಯಾರ್ಯಾರು ಅನ್ನೋ ಕುತೂಹಲ ಕೂಡ ಪ್ರಾರಂಭ ಆಗಿದೆ. ದೆಹಲಿಲಿದ್ದಾಗ್ಲೇನೆ ಅನೇಕ ನಾಯಕರು ಇಲ್ಲಿಂದ ಹೋಗಲ್ಲಿ ಭೇಟಿಯಾಗಿ ಬಂದ್ರು. ಈಗ ಬೆಂಗಳೂರಿನಲ್ಲೇ ಇರುವ Mallikarjuna Kharge ಅವರನ್ನ ಯಾರೆಲ್ಲ ಭೇಟಿಯಾಗ್ಬೋದು, ಯಾವೆಲ್ಲ ರೀತಿಯ ಚರ್ಚೆ ಆಗ್ಬೋದು, ಇವೆಲ್ಲವೂ ಕೂಡ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಮತ್ತಷ್ಟು ಡೀಟೇಲ್ಸ್ ನೊಂದಿಗೆ ನಮ್ಮ ಪ್ರತಿನಿಧಿ ಬಸವರಾಜ್. ನೋಡಿ, dk shivakumar ಅವರು ಹೇಳ್ತಿರೋದೇನು ಅಂತಂದ್ರೆ ಹೈಕಮಾಂಡ್ಗೇನು ನಾವೇ ಹೇಳಬೇಕು ಅಥವಾ ಹೈಕಮಾಂಡ್ನ ಪರವಾಗಿ Mallikarjuna Kharge ಅವರೇ ಇಲ್ಲಿ ಬಂದು ತಿಳ್ಕೊಳ್ಬೇಕು ಅನ್ನೋದೇನಿಲ್ಲ. ದೆಹಲಿಯಲ್ಲಿ ಇದ್ರೂ ಕೂಡ ದೆಹಲಿಯ ನಾಯಕರಿಗೆ ಇಲ್ಲಿಂದ ಎಲ್ಲಾ ಮಾಹಿತಿಗಳು ಕೂಡ ರವಾನೆ ಆಗ್ತಿರುತ್ತೆ. ಇನ್ನು ಮಾಧ್ಯಮಗಳಲ್ಲಿ ಯಾವ ವಿಚಾರ ಚರ್ಚೆ ಆಗ್ತಿದೆ ಅನ್ನೋದ್ರ ಬಗ್ಗೆ ಕೂಡ AICCಯ ಮೀಡಿಯಾ ವಿಂಗ್ ಅದ್ರ ಬಗ್ಗೆ ಒಂದ್ ಕಣ್ಣನ್ನು ಇಟ್ಟೇ ಇರುತ್ತೆ. Mallikarjuna Kharge ಅವರು ಬಂದಿರೋದಕ್ಕೂ ಈಗಾಗ್ತಿರುವ ಮೂಡಾ ವಿಚಾರಕ್ಕೂ ಲಿಂಕ್ ಇಲ್ಲ ಅನ್ನೋ ಅರ್ಥದಲ್ಲಿ dk shivakumar ಅವರು ಮಾತನಾಡಿದ್ರು. ಆದ್ರೆ ಬಹಿರಂಗವಾಗಿ ಇಷ್ಟೇ ಹೇಳಿಕೆಯನ್ನ ನೀಡ್ಲಿಕ್ಕೆ ಸಾಧ್ಯ.
ಮೂರನೇ ಕಣ್ಣನ್ನೇನಾದ್ರೂ ಇಟ್ಟಿದ್ಯಾ ಹೈಕಮಾಂಡ್ ಮೂಡಾ ವಿಚಾರದಲ್ಲಿ ಅನ್ನೋ ಅನುಮಾನ ಬರ್ಲಿಕ್ಕೆ ಏನ್ ಕಾರಣ? ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ಅಂಶಗಳನ್ನ ಗಮನಿಸ್ತಾ ಹೋಗೋಣ. ಮೂಡಾ ಹಗರಣದ ಬೆನ್ನಲ್ಲೇ ಇದೀಗ ರಾಜಕೀಯ ಮೇಲಾಟಗಳು ಕೂಡ ಜಾಸ್ತಿ ಆಗ್ತಾ ಇದೆ. ಈ ವಾರದಲ್ಲಿ ಅಂದ್ರೆ ನಾಳೆಯಿಂದ ಪ್ರಾರಂಭವಾಗಿ ಮುಂದಿನ ಒಂದು ವಾರಗಳ ಕಾಲದ ಒಳಗಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಮೂಡಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಲೋಕಾಯುಕ್ತದಿಂದ ತನಿಖೆಯನ್ನ ಎದುರಿಸಿ ಅನ್ನೋ ನೋಟಿಸ್ ಬರೋ ಸಾಧ್ಯತೆ ಇದೆ. ವಿಚಾರಣೆಗೆ ಹಾಜರಾಗಿ ಅಂತ ಹೇಳಿ ನೋಟಿಸ್ ಬರೋ ಸಾಧ್ಯತೆ ಇದೆ. ಇಡಿ ಕೂಡ ಈ ಪ್ರಕರಣದಲ್ಲಿ ತನ್ನ ತನಿಖೆಯನ್ನ ಚುರುಕು ಪಡಿಸುವ ಸಾಧ್ಯತೆಗಳು ಕೂಡ ಇದ್ದೇ ಇದೆ. ಇದರ ನಡುವೆ ಕಾಂಗ್ರೆಸ್ ಪಾಳೆಯದಲ್ಲಿ ಸಿದ್ದರಾಮಯ್ಯನವರ ವಿಚಾರದಲ್ಲಿ ಮೂಡಾ ಹಗರಣ ತೆಗೆದುಕೊಳ್ತಿರುವ ದಿಕ್ಕನ್ನ ಪರಿಗಣಿಸಿ ಆ ಮುಖ್ಯಮಂತ್ರಿ ಕುರ್ಚಿಗಾಗಿ ಕಿತ್ತಾಟ ದಿನ ದಿನಕ್ಕೂ ಮತ್ತೊಂದು ಮಗದೊಂದು ಮಜಲನ್ನ ಪಡೆದುಕೊಳ್ತಾ ಸಾಕ್ತಾ ಇದೆ. ಆದ್ರೆ ಯಾವುದೇ ಕುರ್ಚಿ ಖಾಲಿ ಇಲ್ಲ ಅಂತ ಹೇಳಿ ಖಡಕ್ಕಾಗಿ ಮಾತನಾಡಿದ್ದಾರೆ dk shivakumar ಅವರು. ಮತ್ತೊಂದು ಮಗ್ಗಲಲ್ಲಿ dk shivakumar ಅವರಿಗೆ ಸಿಗಬಹುದಾದ ಕುರ್ಚಿಯನ್ನ, ಸ್ಥಾನಮಾನವನ್ನ ತಪ್ಪಿಸ್ಲಿಕ್ಕೂ ಕೂಡ ಷಡ್ಯಂತರ ನಡೀತಾ ಇದೆಯಾ ಕಾಂಗ್ರೆಸ್ ಪಾಳ್ಯದಲ್ಲಿ? ನಾವು ಗಮನಿಸಿದ್ವಿ, ಇತ್ತೀಚೆಗಷ್ಟೇ ದಲಿತ ನಾಯಕರು, ಕಾಂಗ್ರೆಸ್ ಪಕ್ಷದ ಒಳಗಿರುವ ದಲಿತ ಸಮುದಾಯಕ್ಕೆ ಸಂಬಂಧಪಟ್ಟ ನಾಯಕರು ಪ್ರತ್ಯೇಕವಾಗಿ ಸಭೆಯನ್ನ ನಡೆಸಿದ್ದಾರೆ. ಮೇಲ್ನೋಟಕ್ಕೆ ಅದು ಜಾತಿ ಜನಗಣತಿ ವರದಿಗೆ ಸಂಬಂಧಪಟ್ಟಂತೆ ಹಾಗೆ ಮತ್ತಷ್ಟು ಕಾರ್ಯ ಚಟುವಟಿಕೆಗೆ ಸಂಬಂಧಪಟ್ಟಂತೆ ಅಂತ ಹೇಳಿದ್ರು ಕೂಡ ಸತೀಶ್ ಜಾರಕಿಹೊಳಿ ಅವರು ದೆಹಲಿಗೆ ಹೋಗಿ ಖರ್ಗೆ ಅವರನ್ನ ಭೇಟಿಯಾಗಿ ಬಂದಿದ್ದಾರೆ. ಅವ್ರು ಭೇಟಿಯಾದ ಕೆಲವೇ ದಿನಗಳಲ್ಲಿ ಖರ್ಗೆ ಅವರೇ ರಾಜ್ಯಕ್ಕೆ ಬಂದಿದ್ದಾರೆ. ಇದನ್ನೆಲ್ಲ ಗಮನಿಸಿದಾಗ ಇನ್ ಕೇಸ್ ಸಿದ್ದರಾಮಯ್ಯನವರು ಅನಿವಾರ್ಯವಾಗಿ ಮೂಡಾ ವಿಚಾರಕ್ಕೆ ಸ್ಟೆಪ್ ಡೌನ್ ಆಗುವ, ಮುಖ್ಯಮಂತ್ರಿ ಕುರ್ಚಿಯನ್ನ ಬಿಟ್ಕೊಡುವಂತಹ ಸಂದರ್ಭ ಬಂದಿದ್ದೇ ಆದಲ್ಲಿ ಆ ಕುರ್ಚಿಯಲ್ಲಿ ಕೂಡ್ಲಿಕ್ಕೆ ಯಾವುದೇ ಕಾರಣಕ್ಕೂ dk shivakumar ಅವರಿಗೆ ಅವಕಾಶ ಮಾಡಿಕೊಡ್ಬಾರ್ದು ಅಂತ ಹೇಳಿ ಕಾಂಗ್ರೆಸ್ ಪಕ್ಷದ ಒಳಗೆ ಒಂದು ಗುಂಪು ಶತಪ್ರಯತ್ನ ಮಾಡ್ತಾ ಇದೆ ಅನ್ನೋ ಗುಸುಗುಸು ಕೂಡ ಜೋರಾಗ್ತಾ ಇದೆ. Mallikarjuna Kharge ಅವರೇ